ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸೋಲುವ ಭೀತಿಯಿಂದ ಏಳು ಕ್ಷೇತ್ರಗಳ ಮತದಾರರ ಪಟ್ಟಿಯಿಂದ ಮತದಾರರ ಹೆಸರನ್ನ ತೆಗೆಯುವಂತೆ BJP ದೊಡ್ಡ ಸಂಖ್ಯೆಯಲ್ಲಿ ಅರ್ಜಿಗಳನ್ನು ಸಲ್ಲಿಸ್ತಾ ಇದೆ. ಮತದಾರರ ಪಟ್ಟಿಯಿಂದ ಇಪ್ಪತ್ತೆರಡು ಸಾವಿರ ಹೆಸರುಗಳನ್ನ ತೆಗೆದುಹಾಕ್ತಾ ಇರೋದು ಕಳವಳಕಾರಿ ವಿಚಾರ ಆಗಿದೆ. ಮೂರು ಸಾವಿರ ಪುಟಗಳ ಪುರಾವೆಗಳನ್ನ ಈಗಾಗಲೇ ಸಲ್ಲಿಸಲಾಗಿದೆ. ಚುನಾವಣಾ ಆಯೋಗ ರಹಸ್ಯವಾಗಿ BJP ಗೆ ಕೆಲಸ ಮಾಡ್ತಾ ಇದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸೋಲೋ ಭೀತಿಯಿಂದ ಏಳು ಕ್ಷೇತ್ರಗಳ ಮತದಾರರ ಪಟ್ಟಿಯಿಂದ ಮತದಾರರ ಹೆಸರುಗಳನ್ನು ತೆಗೆಯುವಂತೆ BJP ದೊಡ್ಡ ಸಂಖ್ಯೆಯಲ್ಲಿ ಅರ್ಜಿಗಳನ್ನು ಸಲ್ಲಿಸ್ತಾ ಇದೆ ಅಂತ ಆರೋಪಿಸಿರುವ ಆಪ್ ಚುನಾವಣಾ ಆಯೋಗಕ್ಕೆ ಮೂರು ಸಾವಿರ ಪುಟಗಳ ದಾಖಲೆಗಳನ್ನು ಸಲ್ಲಿಸಿದೆ. ಈ ಹಿಂದೆ ರಾಜ್ಯಸಭಾ ಸದಸ್ಯ ರಾಘವ್ ಚಡ್ಡಾ ಅವರ ಜೊತೆಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆಮ್ ಆದ್ಮಿ ಪಕ್ಷದ ಹಿರಿಯ ನಾಯಕ ಹಾಗೂ Delhi ಯ ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅರವಿಂದ್ ಕೇಜ್ರಿವಾಲ್ ಅವರನ್ನ ತಡೆಯೋಕೆ ಹಾಗೂ ಚುನಾವಣೆಯಲ್ಲಿ ಅವರನ್ನ ಸೋಲ್ಸೋಕೆ ಸಾಧ್ಯ ಆಗದೇನೆ ಇರುವಾಗ BJP ಅಡ್ಡದಾರಿಯಲ್ಲಿ ಜಯಗಳಿಸೋಕೆ ಪ್ರಯತ್ನಿಸ್ತಾ ಇದೆ ಅಂತ ಹೇಳಿದ್ರು. ಮತದಾರರ ಪಟ್ಟಿಯಿಂದ ಇಪ್ಪತ್ತೆರಡು ಸಾವಿರ ಹೆಸರುಗಳನ್ನು ಅಳಿಸುವಂತೆ BJP ಯ ಸದಸ್ಯರು ಹಾಗೂ ಬೆಂಬಲಿಗರು ಸಾಮೂಹಿಕವಾಗಿ ದೊಡ್ಡ ಸಂಖ್ಯೆಯಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ ಅಂತ ಆರೋಪಿಸಿದ್ರು. ಈಗ ಈ ಬಗ್ಗೆ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅರವಿಂದ್ ಕೇಜ್ರಿವಾಲ್, ಬಡವರು, ದಲಿತರು, ವಿಶೇಷವಾಗಿ ಕೊಳಗೇರಿಯಲ್ಲಿ ವಾಸಿಸ್ತಿರೋರ ಹೆಸರನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿದೆ. ಸಾಮಾನ್ಯ ವ್ಯಕ್ತಿಗೆ ಒಂದು ಮತ ಬಹಳಷ್ಟು ಮೌಲ್ಯಯುತವಾದದ್ದು. ಈ ದೇಶದ ನಾಗರಿಕತ್ವವನ್ನ ಅದು ಜನರಿಗೆ ಒದಗಿಸತ್ತೆ ಅಂತ ಹೇಳಿದ್ದಾರೆ. ಮತದಾರರ ಪಟ್ಟಿಯಿಂದ ಇಪ್ಪತ್ತೆರಡು ಸಾವಿರ ಹೆಸರುಗಳನ್ನ ತೆಗೆದುಹಾಕ್ತಾ ಇರೋದು ಕಳವಳಕಾರಿ ವಿಚಾರವಾಗಿದೆ. ಇದರ ಹಿಂದೆ BJP ಯ ಕೈವಾಡ ಇದೆ. ಚುನಾವಣಾ ಆಯೋಗ ಈ ಅರ್ಜಿಗಳನ್ನ ಪರಿಗಣಿಸ್ತಾ ಇರೋದು ಇನ್ನೂ ಅಪಾಯಕಾರಿಯಾಗಿದೆ. ಇಂಥ ಕ್ಷೇತ್ರಗಳಲ್ಲಿ ನಾವು ಸೋಲ್ತೇವೆ ಹಾಗೂ ಅಲ್ಲಿ ಸಾಕಷ್ಟು ಬೆಂಬಲಿಗರಿಲ್ಲ ಅಂತ BJP ಭಾವಿಸಿರಬಹುದು. ಅದರಿಂದಾನೇ ಅಲ್ಲಿ ಮತದಾರರ ಹೆಸರನ್ನ ಅಳಿಸೋ ತಂತ್ರ ತೊಡಗಿದ್ದಾರೆ ಅಂತ ಸಿಸೋಡಿಯಾ ಹೇಳಿದ್ದಾರೆ. ಇನ್ನು ಏಳು ಕ್ಷೇತ್ರಗಳ ಹೆಸರುಗಳನ್ನ ಪಟ್ಟಿ ಮಾಡಿ ಅದಕ್ಕೆ ಸ್ವೀಕರಿಸಲಾದಂತಹ ನಕಲಿ ಅರ್ಜಿಗಳ ವಿವರಗಳನ್ನು ನೀಡಿದಂತಹ ರಾಘವ್ ಚಡ್ಡಾ, BJP ಗೆ ಸಂಬಂಧಿಸಿದ ಜನರು ಮತದಾರರ ಹೆಸರನ್ನ ಅಳಿಸುವಂತೆ ಅತ್ಯಧಿಕ ಸಂಖ್ಯೆಯಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಅನ್ನೋದನ್ನ ನಾವು ನೋಡಿದ್ದೇವೆ. ಚುನಾವಣೆಗೆ ಕೇವಲ ಎರಡು ತಿಂಗಳು ಇರುವಾಗ ಈ ಹೆಸರುಗಳನ್ನ ಅಳಿಸೋ ಅಗತ್ಯ ಏನಿದೆ ಅನ್ನೋ ಪ್ರಶ್ನೆ ಸಹ ಇಲ್ಲಿ ಉದ್ಭವಿಸಿದೆ. ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ಹೆಸರನ್ನ ಅಳಿಸೋ ಹಿಂದೆ ಯಾರಿದ್ದಾರೆ? ಹೆಸರು ಅಳಿಸೋಕೆ ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ಹತ್ತಕ್ಕಿಂತ ಹೆಚ್ಚು ಅರ್ಜಿಗಳನ್ನ ಸಲ್ಲಿಸೋಂತಿಲ್ಲ ಅನ್ನೋ ನಿಯಮ ಕೂಡ ಇದೆ ಅಂತ ರಾಘವ್ ಚಡ್ಡಾ ತಿಳಿಸಿದ್ದಾರೆ. ಇನ್ನು BJP ಯು ಮತದಾರರ ಹೆಸರನ್ನ ಸಾಮೂಹಿಕವಾಗಿ ಅಳಿಸೋಕೆ ಪಿತೂರಿ ನಡೆಸ್ತಾ ಇದೆ ಅನ್ನೋದನ್ನ ತೋರಿಸುವ ಮೂರು ಸಾವಿರ ಪುಟಗಳ ಪುರಾವೆಗಳನ್ನ ನಾವು ಸಲ್ಲಿಸಿದ್ದೇವೆ ಅಂತ ಕೇಜ್ರಿವಾಲ್ ಹೇಳಿದ್ದಾರೆ. ಚುನಾವಣಾ ಆಯೋಗ ಈಗಷ್ಟೇ ಸಾರಾಂಶ ಪರಿಷ್ಕರಣೆ ಮಾಡಿರೋದ್ರಿಂದ ಈ ಮತ ಅಳಿಸುವಿಕೆಯನ್ನ ನಿಲ್ಲಿಸಬೇಕು ಮತ್ತು ಈ ಮತಗಳನ್ನ ಅಳಿಸೋಕೆ ಅರ್ಜಿ ಸಲ್ಲಿಸಿದವರ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಶಹದಾರ ಕ್ಷೇತ್ರದ BJP ಅಧಿಕಾರಿಯೊಬ್ಬರು ಹನ್ನೊಂದು ಸಾವಿರದ ಎಂಟು ಮತದಾರರ ಪಟ್ಟಿಯನ್ನ ಚುನಾವಣಾ ಆಯೋಗಕ್ಕೆ ರಹಸ್ಯವಾಗಿ ನೀಡಿದ್ರು ಮತ್ತು ಆಯೋಗ ರಹಸ್ಯವಾಗಿ ಅದರ ಮೇಲೆ ಕೆಲಸ ಮಾಡೋಕೆ ಶುರು ಮಾಡಿತು. Delhi ಚುನಾವಣೆಗೂ ಮುನ್ನ ಯಾವುದೇ ದೊಡ್ಡ ಪ್ರಮಾಣದ ಅಳಿಸುವಿಕೆಗಳು ನಡೆಯೋದಿಲ್ಲ ಅನ್ನೋದು ಸಹ ಸೇರಿದಂತೆ ಹಲವು ಭರವಸೆಗಳನ್ನು ಇ ಸಿ ನೀಡಿದೆ ಅಂತ ಇವ್ರು ಹೇಳಿದ್ದಾರೆ. ಯಾವುದೇ ಮತದಾರರ ಅಳಿಸುವಿಕೆ ಪ್ರಕರಣಗಳಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಜೊತೆಗೆ ಬೂತ್ ಮಟ್ಟದ ಅಧಿಕಾರಿ ಬಿಎಲ್ಒ ಮೂಲಕ ಕ್ಷೇತ್ರ ಚುನಾವಣೆಯನ್ನ ನಡೆಸಲಾಗುವುದು ಅಂತ ಇ ಸಿ ಭರವಸೆ ನೀಡಿದೆ ಅಂತ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಹೇಳಿದ್ದಾರೆ. ಯಾವುದೇ ವ್ಯಕ್ತಿ ಐದಕ್ಕಿಂತ ಹೆಚ್ಚು ಮತದಾರರ ಹೆಸರನ್ನ ಅಳಿಸೋಕೆ ಅರ್ಜಿ ಸಲ್ಲಿಸಿದ್ರೆ ಸಂಬಂಧಪಟ್ಟ ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ಎಸ್ಡಿಎಂ ಕ್ಷೇತ್ರ ವಿಚಾರಣೆಯನ್ನ ನಡೆಸ್ತಾರೆ ಅಂತ ಕೇಜ್ರಿವಾಲ್ ತಿಳಿಸಿದ್ದಾರೆ. ಇನ್ನು ನಿಯೋಗದಲ್ಲಿ Delhi ಮುಖ್ಯಮಂತ್ರಿ ಅತಿಶಿ, ರಾಜ್ಯಸಭಾ ಸಂಸದರಾದ ಸಂಜಯ್ ಸಿಂಗ್ ಮತ್ತು ರಾಘವ್ ಚಡ್ಡಾ, ಪಕ್ಷದ ಹಿರಿಯ ನಾಯಕ ಜಾಸ್ಮಿನ್ ಶಾ, ಪಂಕಜ್ ಗುಪ್ತಾ ಮತ್ತು ರೀನಾ ಗುಪ್ತಾ ಇದ್ರು. ಈ ಚುನಾವಣಾ ಆಯೋಗವು ನೀಡಿದ ಎಲ್ಲಾ ಭರವಸೆಗಳನ್ನ ಈಡೇರಿಸಿದ್ರೆ ದೆಹಲಿಯ ಜನರು ಮತಗಳನ್ನ ಅಳಿಸುವ ಬಗ್ಗೆ ಚಿಂತಿಸಬೇಕಾಗಿಲ್ಲ ಅಂತ ಇವರು ಹೇಳಿದ್ದಾರೆ. ಇನ್ನು ಜನಕಪುರಿಯಲ್ಲಿ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಮತದಾರರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ತೆಗೆಯುವಂತೆ ಇಪ್ಪತ್ತೈದು ಮಂದಿ BJP ಕಾರ್ಯಕರ್ತರು ಮನವಿಯನ್ನ ಸಲ್ಲಿಸಿದ್ದಾರೆ. ಇನ್ನು ತುಘಲಕ್ಬಾದ್ನಲ್ಲಿ ಹದಿನೈದು ಮಂದಿ BJP ಕಾರ್ಯಕರ್ತರು ಎರಡ್ ಸಾವಿರದ ನಾಲ್ಕುನೂರ ಮೂವತ್ತೈದು ಮತದಾರರ ಹೆಸರುಗಳನ್ನು ತೆಗೆಯೋಕೆ ಮನವಿ ಮಾಡಿದ್ದಾರೆ. ತುಘಲಕ್ಬಾದ್ನ ಬೂತ್ ಸಂಖ್ಯೆ ನೂರ ಹದಿನೇಳರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೇಳು ಮತದಾರರಿದ್ದು, ಈ ಪೈಕಿ ಐದುನೂರ ಐವತ್ನಾಲ್ಕು ಮತದಾರರ ಹೆಸರುಗಳನ್ನು ತೆಗೆಯುವಂತೆ ಇಬ್ಬರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದರರ್ಥ ಪ್ರತಿ ಬೂತ್ನಲ್ಲಿ ಶೇಕಡ ನಲವತ್ತರಷ್ಟು ಮತದಾರರನ್ನ ಕಡಿಮೆ ಮಾಡೋದು ಇವರ ಉದ್ದೇಶ ಆಗಿದೆ ಅಂತ ಕೇಜ್ರಿವಾಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಸಾಮೂಹಿಕವಾಗಿ ಮತದಾರರ ಹೆಸರುಗಳನ್ನು ತೆಗೆದುಹಾಕೋ ಪ್ರಕ್ರಿಯೆ ಕೂಡಲೇ ನಿಲ್ಲಬೇಕು, ಹಾಗೆ ಅರ್ಜಿ ಹಾಕದವರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಬೇಕು ಅಂತ ಕೂಡ ಒತ್ತಾಯಿಸಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ Delhi ವಿಧಾನಸಭಾ ಚುನಾವಣೆ ನಡೆಯುವಂತ ನಿರೀಕ್ಷೆ ಇದೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಎಪ್ಪತ್ತು ಕ್ಷೇತ್ರಗಳ ಪೈಕಿ ಆಪ್ ಅರವತ್ತೆರಡು ಸ್ಥಾನಗಳನ್ನ ಗೆದ್ರೆ BJP ಕೇವಲ ಎಂಟು ಸ್ಥಾನಗಳಿಗೆ ತೃಪ್ತಿ ಪಡ್ಕೊಂಡಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.